ಬಂಗಾರಪೇಟೆ ಪಟ್ಟಣದ ಪುರಸಭೆ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆ. ಭೋವಿ ಸಮುದಾಯದ ಕೈ ಹಿಡಿದ ಅಧ್ಯಕ್ಷಗಿರಿ ಬಂಗಾರಪೇಟೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮತ್ತು ಪಕ್ಷದ ನಿಷ್ಠಾವಂತ ವ್ಯಕ್ತಿಯಾದ ಭೋವಿ ಸಮುದಾಯದ ಗೋವಿಂದ ಅವರಿಗೆ ಸರ್ವ ಸದಸ್ಯರ ಸಮ್ಮತಿ ಮತ್ತು ಹೈಕಮಾಂಡ್ ಆದೇಶದಂತೆ ಪುರಸಭೆಯ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಚಂದ್ರವೇಣಿ ಎಂಬುವವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಪುರಸಭೆ ಆವರಣದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆಯ್ಕೆಯಾದ ಗೋವಿಂದ ಮತ್ತು ಚಂದ್ರವೇಣಿ ಅವರ ಅಭಿನಂದನಾ ಸಂಭ್ರಮೋತ್ಸವದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪುರಸಭೆಯಲ್ಲಿ ಒಟ್ಟು 27 ಸ್ಥಾನಗಳಿದ್ದು, ಅದರಲ್ಲಿ ಕಾಂಗ್ರೆಸ್ನ 20 ಸದಸ್ಯರು, ಪಕ್ಷೇತರರು 4, ಜೆಡಿಎಸ್ 3, ಬಿಜೆಪಿ ಪಕ್ಷದ ಓರ್ವ ಸದಸ್ಯರಿದ್ದು, ಸಂಖ್ಯಾಬಲದ ಆಧಾರದ ಮೇಲೆ ಕಾಂಗ್ರೆಸ್ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರದ ಗದ್ದುಗೆ ಹಿಡಿದಿದ್ದು, ಪ್ರಸ್ತುತ ಮೂರನೇ ಅವಧಿಯ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯನ್ನ ನಡೆಸಲಾಗಿದ್ದು, ಸರ್ವ ಸದಸ್ಯರ ಸಹಕಾರದೊಂದಿಗೆ ಅಧ್ಯಕ್ಷರಾಗಿ ಗೋವಿಂದ ಮತ್ತು ಉಪಾಧ್ಯಕ್ಷರಾಗಿ ಚಂದ್ರವೇಣಿ ಆಯ್ಕೆಯಾಗಿರುವುದು ಸಂತಸದ ವಿಷಯ ಎಂದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SS news Kannada.
ಮೊದಲಿಂದ ಕೂಡ ಬಂಗಾರಪೇಟೆ ಪುರಸಭೆ ಒಗ್ಗಟ್ಟಿಗೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಪಕ್ಷ ಇದ್ದರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು ಪರಿಪಾಠ. ಈ ದಿಸೆಯಲ್ಲಿ ಇವತ್ತು ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ, ಪಕ್ಷದ ನಿರ್ಧಾರದಂತೆ ಮತ್ತು ಅನೇಕ ಜನ ಅಭ್ಯರ್ಥಿ ನಮ್ಮಲ್ಲಿ ಪ್ರಬಲ ಅಭ್ಯರ್ಥಿಗಳಿದ್ದರೂ ಕೂಡ ಪಕ್ಷ ಇವತ್ತು ಗೋವಿಂದರವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದೆ. ಅದೇ ರೀತಿಯಾಗಿ ಚಂದ್ರವೇಣಿರವರನ್ನು ಉಪಾಧ್ಯಕ್ಷರಾಗಿ ಈ ಪುರಸಭೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಂತಹ ಪುರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಭು ಬಾಬಣ್ಣವರು, ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಮಾಜಿ ಉಪಾಧ್ಯಕ್ಷರು ಸದಸ್ಯರಾಗಿರ್ತಕ್ಕಂಥ ಅರುಣಾಚಲ ಮುನಿಯಣ್ಣವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಮ್ಮ ಅವರು, ಫರ್ಜಾನಾ ಸುಹೇಲ್ ಅವರು, ಬನ್ನಿ ಅವರು, ಶಾರದಮ್ಮನವರು, ರತ್ನಮ್ಮನವರು, ಬಹುಶಃ ಚಂದ್ರವೇಣಿ ಮತ್ತು ಗೋವಿಂದರವರಿಗೆ ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಏನು ನಾವು ನಗದು ಉಪಕರಣ ತರಿಸಿದ್ದೀವಿ ಅವೆಲ್ಲವನ್ನು ಬಳಸಿಕೊಂಡು ಸ್ಮಶಾನದಲ್ಲಿ ಇವತ್ತು ನಮ್ಮದೇನು ಒಂದು ವಿದ್ಯುತ್ ಚಿತಾಗಾರ ಪೂರ್ಣ ಹಂತದಲ್ಲಿದೆ, ಆ ಚಿತಾಗಾರವನ್ನು ಕೂಡ ಪೂರ್ಣಗೊಳಿಸಿ ಶವನಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ನಾನು ಆ ಪುರಸಭೆಯಲ್ಲಿ ಮನವಿ ಮಾಡ್ತೀನಿ. ಇದರೊಟ್ಟಿಗೆ ಒಂದು ಶಿರಶಾಂತಿ ವಾಹನ ಅಂದರೆ ಮರಣವಾದಾಗ ಇವತ್ತು ಭಾಳ ದೂರ ಇದೆ ಸ್ಮಶಾನ, ಹಾಗಾಗಿ ಎರಡು ವಾಹನಗಳನ್ನು ಒಂದು ವೇಳೆ ಮುಸ್ಲಿಂ
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಣ್ಣ ಏನು ಹೇಳಿಲ್ಲ, ಆ ಥರ ನಡ್ಕೊಳೋದಕ್ಕೆ ಎಲ್ಲರೂ ಸದಸ್ಯರನ್ನ ಜೊತೆಲಿ ಕೂಡಿ ಎಲ್ಲರ ಜೊತೆಲಿ ಮಾತಾಡಿ ಏನು ಇಟ್ಕೊಂಡು ರಾತ್ರಿಯಲ್ಲೂ ಕೆಲಸ ಮಾಡ್ತೀನಿ.
ಕೊಂಡು ರಾತ್ರಿ ಹಗಲು ಕೂಡ ದುಡಿತೀನಿ.
ಎಲ್ಲರಿಗೂ ಬಂಗಾರಪೇಟೆಯಲ್ಲಿ ಒಳ್ಳೆಯ ಹೆಸರು ತಗೊಂಬಂದು ಕೊಡ್ತೀನಿ.
ಏ ತಗೊಂಬಂದು.